ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ಯಾವುದರ ಬಗ್ಗೆ ನೋಡ್ಕೊಳ್ಳುವ ಅಂದರೆ, ಗಾಂಧಿ ಯುಗದಲ್ಲಿ ಯಾವುದು ನೋಡ್ಕೊಳ್ಳುವ ಅಂದರೆ ಪ್ರಮುಖವಾಗಿ ಒಂದು ಕಾಯ್ದೆಯ ಬಗ್ಗೆ ನೋಡ್ಕೊಳ್ಳುವ. ಈಗ ನಾನು ನಿನ್ನೆ ಮತ್ತು ನಿನ್ನೆಯ ಕ್ಲಾಸಲ್ಲಿ ಪ್ರಮುಖವಾಗಿ ಗಾಂಧೀಜಿ ಬಗ್ಗೆ ಹೇಳಿದ್ದೆ. ಗಾಂಧೀಜಿ ಮತ್ತು ಅವರ ಪ್ರಾದೇಶಿಕ ಚಳವಳಿ ಬಗ್ಗೆ ಏನು ಮಾಡಿದ್ದೆ ಅಂದರೆ ಪ್ರಮುಖವಾಗಿ ನಿಮಗೆ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೆ. ಇದು ಪ್ರಾದೇಶಿಕ ಚಳವಳಿ ಅಂತ ಬಂದರೆ ಗಾಂಧೀಜಿಯವರು ಇನ್ನೂ ನಮ್ಮ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಏನಾಗಲಿಲ್ಲ, ಭಾಗವಹಿಸಲಿಲ್ಲ ಅಂತ ನಿಮಗೆ ನಾನು ನಿನ್ನೆಯ ಕ್ಲಾಸಲ್ಲಿ ಏನು ಮಾಡಿದ್ದೆ ಅಂದರೆ ಹೇಳಿದ್ದೆ. ಈಗ 1919ರಿಂದ 1947 ಈ ಒಂದು ವರ್ಷವನ್ನು ಯಾವತ್ತೂ ಮರಿಬೇಡಿ. ಇದನ್ನೇ ನಾವು ಗಾಂಧಿ ಯುಗ ಅಂತ ಕರಿತೀವಿ. ನೀವು ಅಂದ್ಕೊಳ್ಬೋದು ಗಾಂಧಿ ಯುಗ ನಿನ್ನೆ ಸ್ಟಾರ್ಟ್ ಆಗಿದೆ. ಹೌದು, ಗಾಂಧಿ ಯುಗ ಸ್ಟಾರ್ಟ್ ಆಗಿದೆ. ಬಟ್ ನಿನ್ನೆಯಿಂದ ನಾವು ನೋಡ್ಕೊಳ್ಳೋದು ಯಾವುದು ಪ್ರಮುಖವಾಗಿ ಗಾಂಧೀಜಿಯವರ ಪರ್ಸನಲ್ ವಿಷಯ, ಪ್ಲಸ್ ಅವರು ಕೈಗೊಂಡಂತಹ ಮೂರು ಯಾವುದು ಪ್ರಮುಖವಾದಂತಹ ಒಂದು ಪ್ರಾದೇಶಿಕ ಚಳವಳಿ. ಬಟ್ ಇಲ್ಲಿಂದ ನೋಡಿ 1919ರಿಂದ ಈಗ ಗಾಂಧೀಜಿಯವರು ಏನು ಒಂದು ಕೆಲವೊಂದು ಚಳವಳಿಗಳನ್ನು ಏನು ಮಾಡ್ತಾರೆ ಅಂದರೆ ಕೈಗೊಳ್ತಾರೆ. ಅದು ಅವರ ಪರ್ಸನಲ್ ಅಲ್ಲ, ಅವರ ಪ್ರಾದೇಶಿಕ ಅಲ್ಲ, ಇಡೀ ಭಾರತ ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಚಳವಳಿ. ಆ ಒಂದು ರೀಸನಿಂದ ಈ 1919ರಿಂದ 1947ರ ಒಂದು ಇಸವಿಯನ್ನು ನಾವೇನಂತ ಕರಿತೀವಿ ಅಂದರೆ ಗಾಂಧಿ ಯುಗ ಅಂತ ಕರಿತೀವಿ. ನಿಮಗೆಲ್ಲ ಗೊತ್ತಿರ್ತದೆ, 1914ರಿಂದ 18ರ ತನಕ ಇಡೀ ಜಗತ್ತಿನಲ್ಲಿ ಯಾವ ಯುದ್ಧ ಆಗ್ತದೆ? First world war ಏನಾಗ್ತದೆ ಅಂದರೆ ಸ್ಟಾರ್ಟ್ ಅಂದರೆ 1914ರಿಂದ 18ರ ತನಕ ಏನಾಗ್ತದೆ ಆಗಿರುವಂಥದ್ದು. ಈ ಫಸ್ಟ್ ವರ್ಲ್ಡ್ ವಾರಲ್ಲಿ ಇಂಗ್ಲೆಂಡ್ ಅಥವಾ ಬ್ರಿಟನ್ ಸಹ ಒಂದು ಪ್ರಮುಖವಾದಂಥ ದೇಶ. ಈ ಟೈಮಲ್ಲಿ ನಮ್ಮ ಭಾರತದಲ್ಲಿ ಏನಾಗ್ತಿತ್ತು, ಮೊದಲೇ ಹೋರಾಟ ನಿಮಗೆಲ್ಲ ಗೊತ್ತಿರ್ತದೆ. ಯಾವುದೆಲ್ಲ ಹೋರಾಟ ಆಗಿದೆ ಈ ಒಂದು ಟೈಮಲ್ಲಿ 1914ರಿಂದ 18 ಟೈಮಲ್ಲಿ ಯಾವುದೆಲ್ಲ ಆಗಿರುವಂಥದ್ದು? ಹೋಮ್ ರೂಲ್ ಆಗಿರ್ಬೋದು, ಹೋಮ್ ರೂಲಿಗೆ ಚಳವಳಿ ಆಗಿರ್ಬೋದು, ಸ್ವದೇಶಿ ಚಳವಳಿ ಆಗಿರ್ಬೋದು, ಇನ್ನು ಗಾಂಧೀಜಿಯವರು ಕೈಗೊಂಡಂತಹ ಯಾವುದು ಖೇಡಾ ಸತ್ಯಾಗ್ರಹ ಆಗಿರ್ಬೋದು, ಅಹಮದಾಬಾದ್ ಹತ್ತಿಗಿರಣಿ ಆಗಿರ್ಬೋದು, ಅದಾದಮೇಲೆ ಚಂಪಾರಣ್ಯ ಆಗಿರ್ಬೋದು. ಇದೇ ಒಂದು ಟೈಮಲ್ಲಿ ಗಾಂಧೀಜಿಯ ಒಂದು ನಾಯಕತ್ವ ಇಡೀ ದೇಶಕ್ಕೆ ಗೊತ್ತಾಗ್ತಿತ್ತು. ಆ ಒಂದು ಇದೊಂದು ಪ್ರಾಬ್ಲಮ್. ಇನ್ನು ಬೇರೆ ಕಡೆಯಿಂದ ಈ ಹೋಮ್ ರೂಲಿಂಗ್ ಚಳವಳಿ, ಸ್ವದೇಶಿ ಚಳವಳಿ, ಈ ರೀತಿ ಏನಾಗ್ತಿತ್ತಂದರೆ ನಮ್ಮ ಭಾರತ ದೇಶದಲ್ಲಿ ಇಡೀ ಭಾರತ ದೇಶದ ಜನರು ಅಂದರೆ ಭಾರತೀಯರು ಏನಾಗ್ತಿದ್ರು ಒಂದಾಗುವಂತಹ ಎಲ್ಲ ಒಂದು ಪರಿಸ್ಥಿತಿ ಬಂದಿರ್ತದೆ. ಯಾವಾಗ? ಈ ಒಂದು 1914ರ 18ರ ಟೈಮಲ್ಲಿ. ಈಗ ಈ ಬ್ರಿಟಿಷರಿಗೆ ಏನಾಗಿದೆ ಅಂದರೆ ಒಂದು ಕಡೆಯಿಂದ ಯುದ್ಧ, ಯಾವ ಯುದ್ಧ? ಫಸ್ಟ್ ವರ್ಲ್ಡ್ ವಾರ್ ಯುದ್ಧ, ಅದು ಸಹ ಆಗ್ತಾ ಉಂಟು. ಅದರಲ್ಲಿ ಮೇನ್ ಆಗಿರುವಂಥದ್ದೇ ಇಂಗ್ಲೆಂಡ್ ಅಥವಾ ಬ್ರಿಟಿಷರು. ಒಂದು ಕಡೆಯಿಂದ ಇಲ್ಲಿ ಭಾರತೀಯರು ಏನು ಮಾಡ್ತಿದ್ದಾರೆ ಅಂದರೆ ಹೋರಾಟ ಮಾಡ್ತಿದ್ದಾರೆ. ಈಗೇ ನಾವು ಏನಾದರೂ ಸ್ವಲ್ಪ ಏನಾದರೂ ಕೈ ಮೀರಿದರೂ ಸಹ ನಾವು ಭಾರತ ದೇಶವನ್ನು ಯಾವುದನ್ನು ಭಾರತವನ್ನು ಏನು ಮಾಡಬೇಕು, ಇಲ್ಲಿ ಇವತ್ತೇ ಬಿಟ್ಟು ಹೋಗಬೇಕು ಅಂದರೆ ಈಗ ಒಂದು ಈ 1914 18ನೇ ಈ ಒಂದು ಗ್ಯಾಪಲ್ಲಿ ಬಿಟ್ಟು ಹೋಗಬೇಕು ಅನ್ನುವಂಥ ಒಂದು ರೀಸನಿಂದ ಬ್ರಿಟಿಷರು ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಅದನ್ನೇ ನಾವು ಇಂಡಿಯನ್ ಡಿಫೆನ್ಸ್ ಆ್ಯಕ್ಟ್ ಅಂತ ಕರಿತೀವಿ.
ಇದು ಇಂಡಿಯನ್ ಡಿಫೆನ್ಸ್ ಆ್ಯಕ್ಟ್ ಅನ್ನುವಂಥ ಒಂದು ಕಾಯ್ದೆ ಅಂತಲ್ಲ, ಒಂದು ಪ್ರಮುಖವಾದಂಥ ಕಾಯ್ದೆ ಅಂತಲೇ ಹೇಳ್ಬೋದು. ಕಾರಣ ಏನಂದರೆ, ಯಾವಾಗ ಈ ಒಂದು ಮಹಾಯುದ್ಧ, ಮೊದಲ ಮಹಾಯುದ್ಧದ ಟೈಮಲ್ಲಿ ಈ ಒಂದು ಕಾಯ್ದೆ ಅಂತ ತರ್ತಾರೆ. ಯಾವುದನ್ನು? ಇಂಡಿಯನ್ ಡಿಫೆನ್ಸ್ ಆ್ಯಕ್ಟ್ ಅನ್ನುವಂಥ ಒಂದು ಕಾಯ್ದೆಯನ್ನು ಯಾವಾಗ ತರ್ತಾರೆ ಅಂದರೆ 1914-18 ಈ ಒಂದು ಗ್ಯಾಪಲ್ಲಿ ಈ ಮೊದಲ ಮಹಾಯುದ್ಧ ಏನಾಗ್ತಿತ್ತು, ಆ ಮೊದಲ ಮಹಾಯುದ್ಧದಲ್ಲಿ ಭಾರತೀಯರು ಯಾರು ಭಾಗವಹಿಸಬಾರ್ದು ಅನ್ನುವಂಥ ಒಂದು ರೀಸನಿಂದ ಯಾವುದನ್ನು ತರ್ತಾರೆ ಅಂದರೆ ಇಂಡಿಯನ್ ಡಿಫೆನ್ಸ್ ಆ್ಯಕ್ಟ್ ಅನ್ನುವಂಥ ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಆಯಿತು, ಈಗ 1918ರಲ್ಲಿ ಏನಾಯಿತು? ಯುದ್ಧ ಮುಗೀತದೆ, ಯುದ್ಧ ಎಲ್ಲ ಮುಗೀತದೆ. ಈ ಒಂದು ಟೈಮಲ್ಲಿ ಏನಾಗ್ತಿತ್ತು, ಭಾರತದಲ್ಲಿ ಗಾಂಧೀಜಿಯವರ ಪ್ರಭಾವ ಹೆಚ್ಚು ಹೆಚ್ಚು ಬೀಳ್ತಿತ್ತು. ಇನ್ನು ಸ್ವದೇಶಿ ಚಳವಳಿ, ಹೋಮ್ ರೂಲಿಂಗ್ ಚಳವಳಿ ಅಂದರೆ ಬಾಲಗಂಗಾಧರ ತಿಲಕ್, ಅನಿ ಬೆಸೆಂಟ್ ಇವರೆಲ್ಲರೂ ಏನು ಮಾಡ್ತಿದ್ರು, ಇಡೀ ಭಾರತ ದೇಶವೇ ಒಂದಾಗುವಂಥ ಒಂದು ಪರಿಸ್ಥಿತಿ ಬಂದಿರ್ತದೆ. ಇದನ್ನು ಯಾರು ಮನವರಿಕೆ ಮಾಡ್ತಾರೆ ಅಂದರೆ ಬ್ರಿಟಿಷರು. ಬ್ರಿಟಿಷರು ಯೋಚನೆ ಮಾಡ್ತಾರೆ, ನಾವು ಈಗೇನೆ ಏನಾದರೂ ಭಾರತೀಯರನ್ನು ಇನ್ನೇನಾದರೂ ನಮ್ಮ ಹಿಡಿತದಲ್ಲಿ ಏನಾದರೂ ನಮ್ಮ ಹಿಡಿತದಲ್ಲಿ ಬರುವಾಗೆ ಮಾಡದಿದ್ದರೆ ನಾವೇನು ಮಾಡಬೇಕಾಗ್ತದೆ, ಭಾರತ ದೇಶವನ್ನು ಕಳೆದುಕೊಳ್ಬೇಕಾಗ್ತದೆ. ನಾವೇನು ಮಾಡಬೇಕಾಗ್ತದೆ, ಭಾರತ ದೇಶವನ್ನು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಯಾವಾಗ ಬೇಕಾದರೂ ಬರ್ಬೋದು ಅಂತ ಯಾರು ಯೋಚನೆ ಮಾಡ್ತಾರೆ ಅಂದರೆ ಬ್ರಿಟಿಷರು ಯೋಚನೆ ಮಾಡ್ತಾರೆ. ಈಗ ಇದೇ ಒಂದು ಟೈಮಲ್ಲಿ ಅಂದರೆ 1919ರ ಟೈಮಲ್ಲಿ ನಮ್ಮ ಭಾರತದಲ್ಲಿ ಯಾರು ವೈಸ್ರಾಯ್ ಇದ್ದಂದರೆ ಲಾರ್ಡ್, 1919ರ ಟೈಮಲ್ಲಿ ಯಾರು ವೈಸ್ರಾಯ್ ಇದ್ದ? 1919ರ ಟೈಮಲ್ಲಿ Lord James Bird ಅನ್ನುವಂಥ ಒಬ್ಬ ವ್ಯಕ್ತಿ ವೈಸ್ರಾಯ್ ಇದ್ದ. ಇದೇ ಟೈಮಲ್ಲಿ ಕಾರ್ಯದರ್ಶಿ ನಮ್ಮ ಭಾರತ ದೇಶದ ಯಾರಾಗಿದ್ದನಂದರೆ ಅದು ಮಾಂಟೆಗೋ ಅನ್ನುವಂಥ ಒಬ್ಬ ವ್ಯಕ್ತಿ ಕಾರ್ಯದರ್ಶಿ ಆಗಿದ್ದ. ವೈಸ್ರಾಯ್ ಯಾರಾಗಿದ್ದ? ಲಾರ್ಡ್ ಜೇಮ್ಸ್ ಬರ್ಡ್, ಕಾರ್ಯದರ್ಶಿ ಮಾಂಟೆಗೋ ಆಗಿದ್ದ. ಇವರ ಒಂದು ಲಾರ್ಡ್ ಜೇಮ್ಸ್ ಬರ್ಡಿನ ಶಿಫಾರಸಿನ ಅನುಗುಣವಾಗಿ ಒಬ್ಬ ವ್ಯಕ್ತಿ ಬರ್ತಾನೆ, ಬ್ರಿಟನ್ ಅಂದರೆ ಬ್ರಿಟಿಷರ ವ್ಯಕ್ತಿ, ಅವನ ವಕೀಲ ಅಂತ ಗೊತ್ತಿಲ್ಲ, ಆ ವ್ಯಕ್ತಿ ಯಾರಂತ ಹೇಳ್ತೀನಿ. ಆ ವ್ಯಕ್ತಿಯಲ್ಲಿ ಹೇಳ್ತಾರೆ ಈ ಇಬ್ಬರು ಜನ ಏನು ಮಾಡಬೇಕು, ನೀವೊಂದು ಕಾಯ್ದೆಯನ್ನು, ಒಂದು ಕಠಿಣವಾದ ಕಾಯ್ದೆಯನ್ನು ಏನು ಮಾಡಬೇಕು, ರೆಡಿ ಮಾಡಬೇಕು. ಈ ಕಾಯ್ದೆ ಯಾವ ರೀತಿ ಇರಬೇಕಂದ್ರೆ ಇಡೀ ಭಾರತ ದೇಶವನ್ನೇ ನಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು, ಆ ರೀತಿ ಇರಬೇಕಂತ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಯಾರಂತ ನಾನು ಹೇಳ್ತೀನಿ. ಆ ವ್ಯಕ್ತಿ ಹತ್ರ ಯಾರು ಹೇಳ್ತಾರೆ ಅಂದರೆ ಈ ಇಬ್ಬರು ವೈಸ್ರಾಯ್ ಲಾರ್ಡ್ ಜೇಮ್ಸ್ ಬರ್ಡ್ ಮತ್ತು ಕಾರ್ಯದರ್ಶಿ ಮಾಂಟೆಗೋ ಹೇಳ್ತಾರೆ. ಯಾವ ರೀತಿಯ ಕಾಯ್ದೆ ಬರಬೇಕು, ಯಾವ ರೀತಿ ಕಾಯ್ದೆ ಬರಬೇಕು, ಇಡೀ ಭಾರತ ದೇಶವನ್ನು ನಮ್ಮ ಒಂದು ಕೈಯಲ್ಲಿ, ಕೈ ಮುಷ್ಟಿಯಲ್ಲಿ ಇಟ್ಕೊಳ್ಳುವಂತಹ ಒಂದು ಕಾಯ್ದೆಯನ್ನು ನೀನು ತಾ ಅಂತ ಯಾರು ಹೇಳ್ತಾರೆ, ಲಾರ್ಡ್ ಜೇಮ್ಸ್ ಬರ್ಡ್ ಮತ್ತು ಮಾಂಟೆಗೋ ಆ ವ್ಯಕ್ತಿ ಹತ್ರ ಹೇಳ್ತಾರೆ. ಆ ವ್ಯಕ್ತಿ ಬೇರೆ ಯಾರಲ್ಲ, ಅವನೇ ಯಾರಂದರೆ ಪ್ರಮುಖವಾಗಿ ರೌಲತ್, ಸಿಡ್ಲಿ ರೌಲತ್ ಅಥವಾ ಸಿಡ್ನಿ ರೌಲತ್.
ಆ ವ್ಯಕ್ತಿ ಯಾರು? ಸಿಡ್ಲಿ ರೌಲತ್. ಅವನು ವಕೀಲ. ಇಂಗ್ಲೆಂಡ್ ಬ್ರಿಟಿಷರಲ್ಲಿ ಅಂದರೆ ಇಂಗ್ಲೆಂಡ್ ದೇಶ ಲಂಡನ್ನಲ್ಲಿ ವಕೀಲ ವೃತ್ತಿಯನ್ನು ಆರಂಭ ಮಾಡಿದ್ದ. ಅಲ್ಲಿದ್ದ ಸಿಡ್ಲಿ ರೌಲತ್ ಅನ್ನುವಂಥ ಒಬ್ಬ ವ್ಯಕ್ತಿ ಹತ್ರ ಈ ಇಬ್ಬರು ಒಂದು ಕಾಯ್ದೆಯನ್ನು ಜಾರಿಗೆ ತರಲಿಕ್ಕೆ ಹೇಳ್ತಾರೆ. ಈ ಸಿಡ್ಲಿ ರೌಲತ್ ಈ ಒಂದು ಲಾರ್ಡ್ ಜೇಮ್ಸ್ ಬರ್ಡ್ ವೈಸ್ರಾಯ್ ಮತ್ತು ಕಾರ್ಯದರ್ಶಿ ಮಾಂಟೆಗೋ ಇಬ್ಬರ ಶಿಫಾರಸಿನ ಮೇರೆಗೆ ಭಾರತದಲ್ಲಿ ಒಂದು ಕಾಯ್ದೆಯನ್ನು ತರ್ತಾನೆ. ಅದೇ ಕಾಯ್ದೆ ಯಾವುದಂದ್ರೆ ರೌಲತ್ ಕಾಯ್ದೆ. ಯಾವುದು ಕಾಯ್ದೆ? ವೆರಿ ವೆರಿ ಇಂಪಾರ್ಟೆಂಟ್ ಕಾಯ್ದೆ ರೌಲತ್ ಕಾಯ್ದೆ. 1919 February 6 Rowlatt Act, Rowlatt Act ಅಂತ ಕರಿತೀವಿ. ಯಾವಾಗ? 1919 ಫೆಬ್ರವರಿ 6ನೇ ತಾರೀಕು ಈ ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾನೆ. ತಂದವನು ಯಾರು? ಸಿಡ್ಲಿ ರೌಲತ್ ಅನ್ನುವಂಥ ಒಬ್ಬ ವಕೀಲ. ಯಾರ ಶಿಫಾರಸ್ಸಿನ ಅನುಗುಣವಾಗಿ? ಲಾರ್ಡ್ ಜೇಮ್ಸ್ ಬರ್ಡ್ ವೈಸ್ರಾಯ್ ಮತ್ತು ಕಾರ್ಯದರ್ಶಿ ಮಾಂಟೆಗೋರವರ ಶಿಫಾರಸ್ಸಿನ ಅನುಗುಣವಾಗಿ. ಈ ಒಂದು ಕಾಯ್ದೆಗೆ ಬೇರೆ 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 ಹೆಸರುಗಳುಂಟು. ಅದು ಯಾವ ಹೆಸರುಗಳಂದರೆ ರಾಜದ್ರೋಹ ಕಾಯ್ದೆ, ರಾಜದ್ರೋಹ ಕಾಯ್ದೆ, ರಾಜದ್ರೋಹ ಕಾಯ್ದೆ ಅಥವಾ ಸೆಡಿಷನ್ ಕಾಯ್ದೆ, ಸೆಡಿಷನ್ ಕಾಯ್ದೆ, ರಾಜದ್ರೋಹ ಕಾಯ್ದೆ ಅಥವಾ ಸೆಡಿಷನ್ ಕಾಯ್ದೆ ಅಥವಾ Anarchali and Revolutionary Crimes Act, Anarchali and Revolutionary Crimes Act, Anarchali and Revolutionary Crimes Act ಅನ್ನುವಂಥ ಇಷ್ಟೆಲ್ಲ ಹೆಸರುಂಟು. ಯಾವುದೆಲ್ಲ? ರಾಜದ್ರೋಹ ಸಮಿತಿ, ಸೆಡಿಷನ್ ಸಮಿತಿ, Anarchali and Revolutionary Crimes Act. ಈ ಕಾಯ್ದೆ ನೋಡಿ, ರಾಜದ್ರೋಹ ಸಮಿತಿ ಅಥವಾ ರಾಜದ್ರೋಹ ಕಾಯ್ದೆ ಅಂತ ಕರಿತೀವಿ. ಇದು ಈ ಒಂದು ಪದ ನಮಗೆ ಸಾಕು. ಇದು ನಮ್ಮ ಭಾರತೀಯರು ಯಾವ ರೀತಿ ಇತ್ತು, ಪಾಸಿಟಿವ್ ಇತ್ತ ನೆಗೆಟಿವ್ ಇತ್ತ ನೋಡಲಿಕ್ಕೆ ಈ ಒಂದು ಪದ ಸಾಕು. ಇದು ನಮ್ಮ ಭಾರತೀಯರಿಗೆ 100ಕ್ಕೆ 100% ಯಾವುದಿತ್ತಂದರೆ ನೆಗೆಟಿವ್ ಇತ್ತು. ಅಷ್ಟು ಮಾತ್ರ ಅಲ್ಲ, ಈ ಬ್ರಿಟಿಷರು ನಮ್ಮ ಭಾರತದಲ್ಲಿ ಎಷ್ಟೋ ಕಾಯ್ದೆಗಳನ್ನು ಜಾರಿಗೆ ತಂದಿದ್ದಾರೆ, ಎಷ್ಟೋ ಕಾಯ್ದೆಗಳನ್ನು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಅವರು ಅಷ್ಟು ಕಾಯ್ದೆಗಳಲ್ಲಿ ಅತ್ಯಂತ ಕೆಟ್ಟ ಕಾಯ್ದೆ ಯಾವುದಂದರೆ ಅದು ಈ ರೌಲತ್ ಕಾಯ್ದೆ. ಯೋಚನೆ ಮಾಡಬೇಕು. ಈಗ ಯಾವುದೆಲ್ಲ ನಿಮಗೆಲ್ಲ ಗೊತ್ತಿರ್ತದೆ, 1919ರ ಕಾಯ್ದೆ, 1909ರ ಕಾಯ್ದೆ, 1858ರ ಕಾಯ್ದೆ, ಇನ್ನು 1773ರ ಕಾಯ್ದೆ, 1813, 33, 84 ಎಲ್ಲ ಕಾಯ್ದೆಗಳನ್ನು ತಂದಿದ್ದಾರೆ. ಎಷ್ಟೋ ಕಾಯ್ದೆಗಳನ್ನು ತಂದಿದ್ದಾರೆ. ಆ ಎಲ್ಲ ಕಾಯ್ದೆಗಳಲ್ಲಿ ಅತ್ಯಂತ ಕೆಟ್ಟ ಕಾಯ್ದೆ ಯಾವುದಂದರೆ ಅದು ಈ ಒಂದು ರೌಲತ್ ಅನ್ನುವಂಥ ಒಂದು ಕಾಯ್ದೆ. ಈ ಕಾಯ್ದೆಯಲ್ಲಿ ಒಟ್ಟು ಎಷ್ಟು ಜನ ಸದಸ್ಯರಿದ್ದರು ಅಂದರೆ 35 ಜನ ಸದಸ್ಯರಿದ್ದರು. 35 ಸದಸ್ಯರಲ್ಲಿ ಕೇವಲ ಒಬ್ಬ ಭಾರತೀಯ ವ್ಯಕ್ತಿ ಇದ್ದ. ಅವರೇ ಯಾರಂದರೆ ಶಂಕರ್ ನಾಯರ್.
ಶಂಕರ್ ನಾಯರ್ ಅನ್ನುವಂಥ ಒಬ್ಬ ಈ ಒಂದು ಕಾಯ್ದೆಯಲ್ಲಿ ಒಟ್ಟು 35 ಜನ ಇದ್ದರು. ಅದರಲ್ಲಿ ಭಾರತೀಯ ಯಾರಂದರೆ ಶಂಕರ್ ನಾಯರ್. ಈಗ ನಾನು ಇಷ್ಟೇ ಇದೆ, ರೌಲತ್ ಕಾಯ್ದೆ ಬರಲಿಕ್ಕೆ ಯಾಕೆ ಅಂತ ಗೊತ್ತಾಯಿತು ನಿಮಗೆ. ಯಾಕೆಂದರೆ ಮಹಾಯುದ್ಧ ಮುಗಿದಾಯ್ತು ಇಲ್ಲಿ, ಬಟ್ ಭಾರತದಲ್ಲಿ ಏನಾಗ್ತುಂಟು, ಗಾಂಧೀಜಿಯ ಒಂದು ನಾಯಕತ್ವ ಪ್ರಭಾವ ಬೀಳ್ತುಂಟು, ಅಲ್ಲಿ ಸ್ವದೇಶಿ ಚಳವಳಿ ನಡೀತಾ ಇದೆ, ಹೋಮ್ ರೂಲ್ ಲೀಗ್, ಇಡೀ ಭಾರತವೇ ಒಂದಾಗುವಂಥ ಪರಿಸ್ಥಿತಿ ಉಂಟು. ಆ ಒಂದು ರೀಸನ್ನಿಂದ ಬರ್ತದೆ. ಹಾಗಾದರೆ ಈ ರೌಲತ್ ಕಾಯ್ದೆಯ ಶಿಫಾರಸುಗಳು ಯಾವುದು? ಕರೆಕ್ಟ್ ಕೇಳಿ ಒಂದೊಂದು ಹೇಳ್ತೀನಿ. ಶಿಫಾರಸುಗಳು ಒಂದನೇ ಪಾಯಿಂಟ್, ನಾಲ್ಕೈದು ಜನ ಒಟ್ಟಿಗೆ ಒಂದೇ ಗುಂಪು ಮಾಡಿ ಏನು ಮಾಡುವಂತಿಲ್ಲ, ತಿರುಗುವಂತಿಲ್ಲ. ಎಂತ ನೋಡಿ, ನಮ್ಮ ದೇಶ, ನಮ್ಮ ಮಣ್ಣು ನಮ್ಮದು, ನಮ್ಮ ಭೂಮಿ, ನಮ್ಮ ಮನೆ, ನಮ್ಮ ರಾಜ್ಯ, ನಮ್ಮ ದೇಶ. ನಮ್ಮ ದೇಶದಲ್ಲಿ ನಾಲ್ಕೈದು ಜನ ಒಟ್ಟಿಗೆ ಏನು ಮಾಡುವಂತಿಲ್ಲ, ಗುಂಪು ಮಾಡಿ ತಿರುಗುವಂತಿಲ್ಲ. ಈ ರೀತಿ ಮಾಡಿದರೆ, ಈಗ ಒಂದು ಹೋರಾಟ ಮಾಡಬೇಕಾದ್ರೆ ಗುಂಪು ಮಾಡಲೇಬೇಕು, ಒಟ್ಟಿಗೆ ಸೇರಲೇಬೇಕು. ಈ ರೀತಿ ರೂಲ್ಸ್ ಇದ್ದರೆ ಯಾರು ಸೇರಲ್ಲ. ಒಂದನೇ ಪಾಯಿಂಟ್ ಏನು ಹೇಳ್ತುಂಟು, ನಾಲ್ಕೈದು ಜನ ಅದಕ್ಕಿಂತ ಹೆಚ್ಚು ಜನ ಒಟ್ಟಿಗೆ ಒಂದು ಗುಂಪು ಮಾಡಿ ನಮ್ಮ ದೇಶದಲ್ಲಿ, ಇದು ಎಲ್ಲ ಇಂಗ್ಲೆಂಡ್ ದೇಶದಲ್ಲಿ ಅಲ್ಲ, ನಮ್ಮ ದೇಶದಲ್ಲಿ ಯಾರು ರೂಲ್ಸ್ ಮಾಡ್ತಿರುವಂಥದ್ದು, ಬೇರೆ ದೇಶದಿಂದ ಬಂದಂತಹ ಒಬ್ಬ ವ್ಯಕ್ತಿ ಏನು ಮಾಡ್ತಿದ್ದಾರೆ ಅಂದರೆ ಈ ರೀತಿ ಹೇಳ್ತಿದ್ದಾರೆ. ಏನು, ನಾಲ್ಕೈದು ಜನ ಭಾರತೀಯರು ಭಾರತದಲ್ಲಿ ಏನು ಮಾಡಬಾರ್ದು, ಒಟ್ಟಿಗೆ ಗುಂಪು ಮಾಡಿ ತಿರುಗುವಂತಿಲ್ಲ. ಎಂಥ ಅವಸ್ಥೆ ಅಂದರೆ, ಇದು ನಮ್ಮ ಮನೆಯಲ್ಲಿ ನಾವು ಇರುವಂತಿಲ್ಲ. ಇದು ಹೇಳುವವರು ಯಾರು? ಮತ್ತು ಪಕ್ಕದ ಮನೆಯವರು. ಪಕ್ಕದ ಮನೆಯವರು ಏನು ಹೇಳುದು, ನಿಮ್ಮ ಮನೆಯಲ್ಲಿ ನೀವು ಇರಬಾರ್ದು ಅಂತ ರೂಲ್ಸ್ ಮಾಡುವವರು. ಈ ರೀತಿ ಆಯಿತು. ದೇಶ ನಮ್ಮದು, ದೇಶ ನಮ್ಮದು, ಆದರೆ ಏನು ಮಾಡಲಿಕ್ಕಿಲ್ಲ, ಗುಂಪು ಮಾಡಿ ತಿರುಗುವಂತಿಲ್ಲ. ಅದಾದಮೇಲೆ ಭಾರತೀಯರು ಯಾರು ಅನುಮಾನವಾಗಿ ತಿರುಗುವಂತಿಲ್ಲ. ಯಾರು ಅಷ್ಟೇ, ಈಗ ಎ ಬಿ ಭಾರತೀಯರು ಇರ್ತಾರೆ, ಇವರು ಅನುಮಾನಯುಕ್ತವಾಗಿ ಅಂದರೆ ಏನೋ ಒಂದು ಮಾತಾಡ್ತಾ ಈ ರೀತಿ ತಿರುಗುವಂತಿಲ್ಲ. ಮೇಯ್ನಾಗಿ ಯಾವುದೇ ಸಭೆಗಳನ್ನು ಮತ್ತು ಸಮಾರಂಭಗಳನ್ನು ಮಾಡುವಂತಿಲ್ಲ. ತುಂಬ ಇಂಪಾರ್ಟೆಂಟ್. ಈಗ ಒಂದು ಹೋರಾಟ ಮಾಡಬೇಕಂದ್ರೆ ಅದಕ್ಕೆ ಸಭೆ ಸೇರಬೇಕು ಎಲ್ಲರೂ. ಈಗ ಸಮಾರಂಭ ಮಾಡುವಂತಿಲ್ಲ. ಯಾವುದೇ ಒಂದು ಸಭೆ ಆಗಿರ್ಬೋದು, ಸಮಾರಂಭ ಬೇಕೇ ಬೇಕು. ಆ ಟೈಮಲ್ಲಿ ಅಂತೂ ಬೇಕೇ ಬೇಕಾಗಿರ್ತದೆ. ರೀಸನ್ ಏನಂದರೆ ಹೋರಾಟ ಮಾಡಲಿಕ್ಕೆ. ಈಗ ಏನು ಮಾಡಿದ್ರು ಇವರು ಬ್ರಿಟಿಷರು, ಯಾವುದೇ ಸಭೆಗಳನ್ನು ಮಾಡಬಾರ್ದಂತೆ, ಸಮಾರಂಭಗಳನ್ನು ಸಹ ಮಾಡಬಾರ್ದಂತೆ. ಇದು ಏನಾಯಿತು, ಆ ಹೋರಾಟವನ್ನು ಮಾಡದಾಗೆ, ಮುಂದೆ ಹೋರಾಟ ಮಾಡದಾಗೆ ಇದರಿಂದ ಗೊತ್ತಾಗ್ತದೆ ಎಷ್ಟು ಅವರು ಬ್ರಿಟಿಷರು ಭಾರತೀಯರು ಕಂಡು ಎದುರಿದ್ರಂತ, ಅಂದರೆ ಎಷ್ಟು ಭಯ ಪಟ್ಟಿದ್ರಂತ. ಅದಾದಮೇಲೆ ಯಾವುದೇ ಹಬ್ಬಗಳನ್ನು ಆಚರಣೆ ಮಾಡುವಂತಿಲ್ಲ. ನಿಮಗೆಲ್ಲ ಗೊತ್ತಿರ್ತದೆ, ನಮ್ಮ ತಿಲಕ್ ಅವರು ಒಂದು ವರ್ಷದಲ್ಲಿ 3 ಸಲ ಗಣೇಶ್ ಚತುರ್ಥಿಯನ್ನು ಮಾಡ್ತಿದ್ರು. ಸುಮ್ಮನೆ ಅವರಿಗೆ ಟೈಮ್ ಉಂಟಂತ ಮಾಡ್ತಿರ್ಲಿಲ್ಲ. ಇಡೀ ದೇಶದ ಜನರನ್ನು ಒಟ್ಟುಗೂಡಿಸಿ ಅಲ್ಲಿ ಭಾಷಣ ಮಾಡಿ ನಮ್ಮ ದೇಶದಲ್ಲಿ ನಡೆಯುತ್ತಿರುವಂತಹ ಅಕ್ರಮವನ್ನು, ನಮ್ಮ ರಾಷ್ಟ್ರೀಯ ಅಭಿಮಾನವನ್ನು ಮೂಡಿಸುವ ಒಂದು ಉದ್ದೇಶದಿಂದ ಒಂದು ವರ್ಷದಲ್ಲಿ ಮೂರು ಮೂರು ಸಲ ಯಾವುದು ಮಾಡ್ತಿದ್ರು ಅಂದರೆ ಗಣೇಶ ಹಬ್ಬವನ್ನು ಮಾಡ್ತಿದ್ರು. ಅಂಥದ್ರಲ್ಲಿ ಈ ಒಂದು ಕಾಯ್ದೆ ಏನು ಹೇಳ್ತದೆ, ಯಾವುದೇ ಹಬ್ಬಗಳನ್ನು ಮಾಡುವಂತಿಲ್ಲ. ಆಯ್ತಲ್ವಾ, ಇಲ್ಲಿ ಸಹ ಬ್ರಿಟಿಷರ ಪರವಾಗಿ ಆಗಿರುವಂಥದ್ದು. ಇನ್ನು ಮೇಯ್ನಾಗಿ ಸಾಹಿತ್ಯಗಳ ರದ್ದು ಮಾಡುವಂಥದ್ದು. ಬ್ರಿಟಿಷರಿಗೆ ವಿರುದ್ಧವಾಗಿ ಏನಾದರೂ ಸಾಹಿತ್ಯಗಳನ್ನು ಬರೆದ್ರೆ, ಯಾವುದೇ ಒಂದು ಪತ್ರಿಕೆ, ಈಗ XYZ ಅನ್ನುವಂಥ ಒಂದು ಪತ್ರಿಕೆ ಇರ್ತದೆ, ಇದು ನಾಳೆ ಬ್ರಿಟಿಷರ ಒಂದು ಆಡಳಿತವನ್ನು ಟ್ರೋಲ್ ಮಾಡ್ತದೆ. ಈ ಪತ್ರಿಕೆಯನ್ನು ಏನು ಮಾಡುವಂಥದ್ದು? ರದ್ದು ಮಾಡುವಂಥದ್ದು. ಈ ರೀತಿ ಏನಾದರೂ ಪತ್ರಿಕೆಗಳನ್ನು ರದ್ದು ಮಾಡಿದರೆ ಬ್ರಿಟಿಷರ ಯಾವುದೇ ಕೆಲಸ ಇಡೀ ದೇಶಕ್ಕೆ ಗೊತ್ತಾಗಲ್ಲ. ಆ ಟೈಮಲ್ಲಿ ಮೇನ್ ಆಗಿರುವಂಥದ್ದು ಯಾವುದಂದ್ರೆ ಅದು ಪತ್ರಿಕೆಗಳು. ನಮ್ಮ ಅಂಬೇಡ್ಕರ್ ಅವರೊಂದು ಮಾತು ಹೇಳ್ತಾರೆ, ಏನಂತ? ಪತ್ರಿಕೆ ಇಲ್ಲದ ವ್ಯಕ್ತಿ ರೆಕ್ಕೆಗಳಿಲ್ಲದ ಹಕ್ಕಿಗಳಂತೆ. ಎಂಥ ಒಂದು ಮಾತಂದ್ರೆ ಅಂಬೇಡ್ಕರ್ ಹೇಳುವಂಥ ಮಾತು, ಪತ್ರಿಕೆ ಇಲ್ಲದ ವ್ಯಕ್ತಿ ಯಾವುದಕ್ಕೆ ಸಮ ಅಂತೆ? ಹಕ್ಕಿಗಳಲ್ಲಿ ರೆಕ್ಕೆಗಳಿಲ್ಲಲ್ವಾ, ರೆಕ್ಕೆಗಳಿಲ್ಲದ ಹಕ್ಕಿಗಳಿಗೆ ಸಮ. ಪತ್ರಿಕೆ ಇಲ್ಲದ ವ್ಯಕ್ತಿ ರೆಕ್ಕೆಗಳಿಲ್ಲದ ಹಕ್ಕಿಗಳಿಗೆ ಸಮ ಅಂತ ಏನು ಮಾಡ್ತಾರೆ ಅಂದರೆ ಹೇಳ್ತಾರೆ. ಯಾರಂದ್ರೆ ಡಾಕ್ಟರ್ BR Ambedkar ಅವರು. ಅಂತಹ ಪತ್ರಿಕೆಯನ್ನು ಏನು ಮಾಡ್ತಾರೆ ಅಂದರೆ ಬ್ರಿಟಿಷರು ರದ್ದು ಮಾಡ್ತಾರೆ. ಅದಾದಮೇಲೆ ಅನುಮಾನ ಬಂದವರನ್ನು ಏನು ಮಾಡೋದು? ಅರೆಸ್ಟ್ ಮಾಡುವಂಥದ್ದು. ಅನುಮಾನ ಬಂದವರನ್ನು ಅರೆಸ್ಟ್ ಮಾಡುವಂಥದ್ದು. ಇಲ್ಲಿ ಈಗ ಎ ಬಿ ಏನಾದರೂ ಇಬ್ಬರು ಮಾತಾಡ್ತಿದ್ರೆ ಅವರ ಮೇಲೆ ಏನಾದರೂ ಅನುಮಾನ ಬಂದರೆ ಅವರನ್ನೇನು ಮಾಡುವಂಥದ್ದು? ಅರೆಸ್ಟ್ ಮಾಡುವಂಥದ್ದು. ಯಾಕೆ ಏನು ಎಂತ ಕೇಳಲಿಕ್ಕಿಲ್ಲ, ಅವರನ್ನೇನು ಮಾಡುವಂಥದ್ದು? ಅರೆಸ್ಟ್ ಮಾಡುವಂಥದ್ದು. ಇದು ತುಂಬ ಇಂಪಾರ್ಟೆಂಟ್. ಅನುಮಾನ ಬಂದವರನ್ನು ಏನು ಮಾಡುವಂಥದ್ದು? ಅರೆಸ್ಟ್ ಮಾಡುವಂಥದ್ದು. ಅದಾದಮೇಲೆ ನಮ್ಮ ಮೇಯ್ನಾಗಿ ಭಾರತೀಯರು ಯಾವುದೇ ಸಶಸ್ತ್ರಗಳನ್ನು ಅಥವಾ ಯಾವುದೇ ಸಶಸ್ತ್ರಗಳನ್ನು ಏನು ಮಾಡಲಿಕ್ಕಿಲ್ಲ, ಬಳಕೆ ಮಾಡುವಂತಿಲ್ಲ. ನಮಗೆ ಹೋರಾಟ ಬಿಡಿ, ನಮ್ಮ ಮನೆಯಲ್ಲಿ ನಮ್ಮ ಸಂರಕ್ಷಣೆಗಾಗಿ ಸಹ ಯಾವುದನ್ನು ಬಳಕೆ ಮಾಡುವಂತಿಲ್ಲ, ಸಶಸ್ತ್ರಗಳನ್ನು ಬಳಕೆ ಮಾಡುವಂತಿಲ್ಲ ಅಂತ ಈ ಕಾಯ್ದೆ ಹೇಳುವಂಥದ್ದು. ಭಾರತೀಯರು ಯಾರು ಯಾವುದೇ ಸಶಸ್ತ್ರಗಳನ್ನು ಬಳಕೆ ಮಾಡುವಂತಿಲ್ಲ, ಅದು ಯಾವುದೇ ಇರಲಿ, ಯಾವುದನ್ನು ಏನು ಮಾಡುವಂತಿಲ್ಲ ಅಂದರೆ ಬಳಕೆ ಮಾಡುವಂತಿಲ್ಲ. ಮೇನ್ ಇಂಪಾರ್ಟೆಂಟ್, ಯಾವುದಾದ್ರೂ ಹೊಸದಾಗಿ ಚಳುವಳಿ ಮಾಡುವಂತಿಲ್ಲ, ಹೊಸದಾಗಿ ಏನು ಮಾಡುವಂತಿಲ್ಲ, ಚಳುವಳಿ ಮಾಡುವಂತಿಲ್ಲ. ಯಾಕೆಂದರೆ ಗೊತ್ತಿರ್ತದೆ, ಏನಾದರೂ ಚಳುವಳಿ ಮಾಡಿದರೆ ಇಡೀ ಭಾರತ ದೇಶದ ಜನ ಒಂದಾಗಿದ್ದಾರೆ ಅಂತ. ಈ ಹೊಸದಾಗಿ ಚಳುವಳಿ ಮಾಡುವಂತಿಲ್ಲ. ಅದಾದಮೇಲೆ ಏನಾದರೂ ಇಷ್ಟು ಈಗ ರೂಲ್ಸ್ ಹೇಳಿದ್ರಲ್ವ, ಇದನ್ನೇನಾದರೂ ಒಬ್ಬ ವ್ಯಕ್ತಿ ಉಲ್ಲಂಘನೆ ಮಾಡಿದರೆ ಅವನನ್ನು ವಿಚಾರಣೆ ಮಾಡಲಿಕ್ಕಿಲ್ಲಂತೆ. ಅವನನ್ನು ವಿಚಾರಣೆ ಮಾಡದೆ ಅವನಿಗೆ ಎಷ್ಟು ವರ್ಷ? 2 ವರ್ಷ ಶಿಕ್ಷೆ. ನಮ್ಮ ಈಗಿನ ಒಂದು ಕಾನೂನು ಯಾವ ರೀತಿ ಉಂಟಂದ್ರೆ, ಒಬ್ಬ ಅತ್ಯಾಚಾರಿ ಮಾಡಿದ ವ್ಯಕ್ತಿಯನ್ನು ಸಹ ವಿಚಾರಣೆ ಮಾಡಿ ಅವನನ್ನೇನು ಮಾಡುವಂಥದ್ದು, ಶಿಕ್ಷೆ ಕೊಡುವಂಥದ್ದು. ಬಟ್ ಇಲ್ಲಿ ಬ್ರಿಟಿಷರ ಕಾಲದಲ್ಲಿ ಯಾವ ರೀತಿ ಇತ್ತು, ಒಬ್ಬ ವ್ಯಕ್ತಿಯನ್ನು ವಿಚಾರಣೆ ಮಾಡುವುದೇ ಇಲ್ಲ, ಯಾರನ್ನು ಅರೆಸ್ಟ್ ಮಾಡಿದ ಅವನು ವಿಚಾರಣೆ ಮಾಡಲಿಕ್ಕಿಲ್ಲ, ಏನು ಮಾಡುವಂಥದ್ದು, 2 ವರ್ಷ ಜೈಲು ಶಿಕ್ಷೆ ಕೊಡುವಂಥದ್ದು. ಇಂಥ ಒಂದು ಕ್ರೂರ ಕಾಯ್ದೆ ಯಾವುದಂದ್ರೆ ಹೌದು ರೌಲತ್ ಕಾಯ್ದೆ. ಸುಮ್ಮನೆ ಸುಮ್ಮನೆ ಕರೀಲಿಲ್ಲ ರಾಜದ್ರೋಹ ಸಮಿತಿ ಅಂತ. ಈ ಎಲ್ಲ ಪಾಯಿಂಟ್ ಯಾರಿಗೆ ನೆಗೆಟಿವ್ ಆಗಿ ಉಂಟು? ಭಾರತೀಯರಿಗೆ ನೆಗೆಟಿವ್ ಆಗಿ ಉಂಟು, ಬ್ರಿಟಿಷರಿಗೆ ಪಾಸಿಟಿವ್ ಆಗಿ ಕಾಣ್ತದೆ.
ಅದಾದಮೇಲೆ ನೆಕ್ಸ್ಟ್ ಯಾವುದು ಪಾಯಿಂಟ್ ಹೇಳ್ತದೆ ಇದು? 2 ವರ್ಷ ಜೈಲು ಶಿಕ್ಷೆ ಅಂತ ಹೇಳ್ತದೆ. ಒಬ್ಬ ವ್ಯಕ್ತಿ, ಈಗ ಎ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನು ಏನಾದರೂ ಅರೆಸ್ಟ್ ಮಾಡಿದರೆ ಅವನ ಪರವಾಗಿ ವಕೀಲರನ್ನು ನೇಮಕ ಮಾಡುವಂತಿಲ್ಲ. ಈ ಏನೇ ತನ್ನ ಪರವಾಗಿ ತಾನೇ ವಾದ ಮಾಡಬೇಕಂತೆ. ಎಂಥ ಅವಸ್ಥೆ ನೋಡಿ ಅಂತೆ, ತನ್ನ ಪರವಾಗಿ ತಾನೇ ವಾದ ಮಾಡಬೇಕಂತೆ. ಈ ಟೈಮಲ್ಲಿ ಬ್ರಿಟಿಷ್ ವಕೀಲರು ಏನು ಮಾಡ್ತಿದ್ರು? ಗೆಲ್ತಿದ್ರು ಅಷ್ಟೇ. ನಮ್ಮ ಭಾರತೀಯರನ್ನು ಯಾರಾದರೂ ಅರೆಸ್ಟ್ ಮಾಡಿದ್ರೆ ಭಾರತೀಯರು ಅವರ ಪರವಾಗಿ ಏನು ಮಾಡಬಾರ್ದು, ವಕೀಲರು ನೇಮಕ ಮಾಡುವಂತಿಲ್ಲ, ತನ್ನ ಪರವಾಗಿ ತಾನೇ ವಾದ ಮಾಡುವಂಥದ್ದು. ಇನ್ನು ವೆರಿ ಇಂಪಾರ್ಟೆಂಟ್ ಅಂದರೆ, ಈಗ XYZ ಅನ್ನುವಂಥ ಒಂದು ಚಳುವಳಿ ಉಂಟಂತ ತಿಳ್ಕೊಳ್ಳುವ, ಒಂದು ಚಳುವಳಿದು. ಈ ಚಳವಳಿಯ ನಾಯಕತ್ವ ಎ ಏನಾದರೂ ವಹಿಸ್ಕೊಂಡ್ರೆ, ಈ ಎ ಈಗ ಎ ಅನ್ನುವಂಥ ಒಬ್ಬ ವ್ಯಕ್ತಿ ಏನಾದರೂ ಒಂದು ಚಳವಳಿಯ ನಾಯಕತ್ವವನ್ನು ವಹಿಸಿದರೆ ಆ ವ್ಯಕ್ತಿಯ ಎಲ್ಲ ಆಸ್ತಿಯನ್ನು ಏನು ಮಾಡುವುದಂದರೆ ಬ್ರಿಟಿಷರು ಕಸಿದುಕೊಳ್ಳುವುದು. ಅಂದರೆ ಯಾರಾದರೂ ಚಳವಳಿಯ ನಾಯಕತ್ವವನ್ನು ವಹಿಸಿದರೆ ಅವರ ಆಸ್ತಿಯನ್ನು ಏನು ಮಾಡುವಂಥದ್ದು? ಕಸಿದುಕೊಳ್ಳುವಂಥದ್ದು. ಇಷ್ಟೆಲ್ಲ ಅಂಶಗಳು ಯಾವುದರಲ್ಲಿ ಇತ್ತಂದರೆ ಈ ರೌಲತ್ ಕಾಯ್ದೆಯಲ್ಲಿ ಇದ್ದಂಥ ಒಂದು ಅಂಶಗಳು. ಇದರಲ್ಲಿ ಗೊತ್ತಾಗ್ತದೆ ಇದು ಯಾವ ಕಾಯ್ದೆ, ರಾಜದ್ರೋಹ ಕಾಯ್ದೆ ಅಂತ. ಈ ನಮ್ಮ ಗಾಂಧೀಜಿಯವರು ಇದನ್ನು ಟೀಕೆ ಮಾಡ್ತಾರೆ, ವಿರೋಧ ಮಾಡ್ತಾರೆ, ಲಾರ್ಡ್ ಜೇಮ್ಸ್ ಪಾಡ್ ಹತ್ರ ಮಾತಾಡ್ತಾರೆ. ಏನು ಕೇಳಿದ್ರು ಲಾರ್ಡ್ ಜೇಮ್ಸ್ ಪಾಡ್ ಏನು ಮಾಡ್ತಾನೆ ಅಂದರೆ ಇದನ್ನು ರದ್ದು ಮಾಡಲಿಲ್ಲ, ಇಡೀ ಭಾರತ ದೇಶಕ್ಕೆ ಅನುಗುಣವಾಗಿ ಜಾರಿಗೆ ತರ್ತಾನೆ. ಅದಕ್ಕಾಗಿ ಗಾಂಧೀಜಿಯವರು ಏನು ಮಾಡ್ತಾರೆ ಅಂದರೆ ಇದನ್ನು ಕಪ್ಪು ಕಾಯ್ದೆ, ಬ್ಲ್ಯಾಕ್ ಆಕ್ಟ್, ಕಪ್ಪು ಕಾಯ್ದೆ ಅಂತ ಕರೀತಾರೆ. ಗಾಂಧೀಜಿಯವರು ಏನಂತ ಕರೀತಾರೆ? ಕಪ್ಪು ಕಾಯ್ದೆ ಅಂತ ಕರೆದು ರಾಕ್ಷಸ ಬಲದ ವಿರುದ್ಧ ಆತ್ಮಬಲದ ಹೋರಾಟ ಅಗತ್ಯ ಎಂದರು. ರಾಕ್ಷಸ ಬಲದ ವಿರುದ್ಧ ಆತ್ಮಬಲದ ಹೋರಾಟ ಅಗತ್ಯ ಎಂದು ಯಾರು ಹೇಳ್ತಾರೆ ಅಂದರೆ ಗಾಂಧೀಜಿಯವರು ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಗಾಂಧೀಜಿಯವರು ಸತ್ಯಾಗ್ರಹ ಸಭಾ ಅನ್ನುವಂಥ ಒಂದು ಸಭಾವನ್ನು ಸ್ಥಾಪನೆ, ಇದು ಎಕ್ಸಾಮಲ್ಲಿ ಕೇಳಿದ್ದಾರೆ. ರೌಲತ್ ಕಾಯ್ದೆಯನ್ನು ವಿರೋಧ ಮಾಡಿದಂಥ ಗಾಂಧೀಜಿಯು ಆ ರೀತಿಯಲ್ಲ, ಸತ್ಯಾಗ್ರಹ ಸಭಾ ಸ್ಥಾಪನೆಯಾಗಲು ಮೇನ್ ಕಾರಣ ಯಾವುದಂದ್ರೆ ಅದು ಯಾವ ಕಾಯ್ದೆಯನ್ನು ವಿರೋಧ ಮಾಡಿರುವಂಥದ್ದು? ರೌಲತ್ ಕಾಯ್ದೆ. ಯಾವಾಗಂದರೆ 1919 ಏಪ್ರಿಲ್ 6ನೇ ತಾರೀಕು ಸತ್ಯಾಗ್ರಹ ಸಭಾವನ್ನು ಯಾರು ಸ್ಥಾಪನೆ ಮಾಡ್ತಾರೆ ಅಂದರೆ ಗಾಂಧೀಜಿಯವರು ಸ್ಥಾಪನೆ ಮಾಡ್ತಾರೆ. ಎಲ್ಲಿ? ಬಾಂಬೆಯಲ್ಲಿ ಸ್ಥಾಪನೆ ಮಾಡ್ತಾರೆ. ಉದ್ದೇಶ ಯಾಕೆ? ಈ ರೌಲತ್ ಕಾಯ್ದೆಯನ್ನು ವಿರೋಧ ಮಾಡಲು. ಅಷ್ಟು ಮಾತ್ರ ಅಲ್ಲ, ಗಾಂಧೀಜಿಯವರು ಪ್ರಮುಖವಾಗಿ ಇದನ್ನು ವಿರೋಧ ಮಾಡಿ ನಾಗರಿಕ ಅವಿಧೇಯ ಚಳುವಳಿ ಶುರು ಮಾಡ್ತಾರೆ. ಕೇಳ್ಬೋದು ಎಕ್ಸಾಮಲ್ಲಿ, ಯಾವುದನ್ನು ವಿರೋಧ ಮಾಡಿ? ಈ ಒಂದು ರೌಲತ್ ಕಾಯ್ದೆಯನ್ನು ವಿರೋಧ ಮಾಡಿ ಗಾಂಧೀಜಿಯವರು ನಾಗರಿಕ ಅವಿಧೇಯ ಚಳವಳಿ ಶುರು ಮಾಡ್ತಾರೆ. ಆದರೆ ಅನಿ ಬೆಸೆಂಟ್ ಮತ್ತು ಸರೋಜಿನಿ ನಾಯ್ಡು ಈ ಒಂದು ಚಳವಳಿ ಮಾಡುವುದು ಬೇಡ ಅಂತ ಹೇಳ್ತಾರೆ. ಕಾರಣ ಏನಂದರೆ, ಏನಾದರೂ ಈಗ ಬ್ರಿಟಿಷರಿಗೆ ತಲೆ ಕೆಟ್ಟರೆ ಅವ್ರು ಏನು ಮಾಡಲಿಕ್ಕೂ, ಈಗ ಇಂಥ ಕಾಯ್ದೆಯನ್ನೇ ತಂದಿದ್ದಾರಂತೆ, ಏನು ಬೇಕಾದರೂ ಮಾಡ್ಬೋದು ಅನ್ನುವಂಥ ಒಂದು ಭಯದಿಂದ ಗಾಂಧೀಜಿ ಯಾವುದು ಈ ನಾಗರಿಕ ಅವಿಧೇಯ ಚಳವಳಿ ಶುರು ಮಾಡಿರ್ತಾರೆ ನೋಡಿ, ಇದನ್ನು ಅನಿ ಬೆಸೆಂಟ್ ಮತ್ತು ಸರೋಜಿನಿ ನಾಯ್ಡು ಅವರು ಬೇಡ ಅಂತ ಹೇಳ್ತಾರೆ. ಅದಾದಮೇಲೆ 1919 ಏಪ್ರಿಲ್ 6ನೇ ತಾರೀಕು ಗಾಂಧೀಜಿಯವರು ಅಖಿಲ ಭಾರತ ಹರತಾಳ ದಿನ, ಹರತಾಳದ ದಿನ ಅಂತ ಆಚರಣೆ ಮಾಡ್ತಾರೆ. ಇಡೀ ಭಾರತ ದೇಶದಲ್ಲಿ ಏಪ್ರಿಲ್ 6ನೇ ತಾರೀಕನ್ನು ಏನಂತ ಆಚರಣೆ ಮಾಡ್ತಾರೆ? ಗಾಂಧೀಜಿ ಅಖಿಲ ಭಾರತ ಹರತಾಳ ದಿನ ಅಂತ ಆಚರಣೆ ಮಾಡ್ತಾರೆ. ಇದು ಸಹ ಒಂದು ಗೊತ್ತಿರಲಿ. ಅಷ್ಟು ಮಾತ್ರ ಅಲ್ಲ, ಈ ಒಂದು ಟೈಮಲ್ಲಿ ಗಾಂಧೀಜಿಯವರ ಪ್ರಮುಖ ಕೃತಿ ಯಾವುದು? ಹಿಂದೂ ಸ್ವರಾಜ್ ಮತ್ತು ಸರ್ವೋದಯ. ಹಿಂದೂ ಸ್ವರಾಜ್ ಮತ್ತು ಸರ್ವೋದಯ ಈ ಎರಡೂ ಕೃತಿಯನ್ನು ಏನು ಮಾಡ್ತಾರೆ? ಬ್ರಿಟಿಷರು ಮಾರಾಟ ಮಾಡ್ತಾರೆ. ಕೇಳ್ಬೋದು ಎಕ್ಸಾಮಲ್ಲಿ, ರೌಲತ್ ಕಾಯ್ದೆ ಟೈಮಲ್ಲಿ ಮಾರಾಟಕ್ಕೊಳಗಾದ ಗಾಂಧೀಜಿಯ ಕೃತಿ ಯಾವುದಂದ್ರೆ ಅದು ಹಿಂದೂ ಸ್ವರಾಜ್ ಮತ್ತು ಸರ್ವೋದಯ. ಇದು ಇಷ್ಟು ಯಾವುದಂದ್ರೆ ರೌಲತ್ ಕಾಯ್ದೆಯ ಬಗ್ಗೆ ನಾನು ಕಂಪ್ಲೀಟಾಗಿ ಮಾಹಿತಿ ಕೊಟ್ಟಿದ್ದೀನಿ. ಮುಂದಿನ ಕ್ಲಾಸಲ್ಲಿ ಮುಂದೆ ಏನಾಯಿತು, ಇಷ್ಟಕ್ಕೆ ಮುಗೀತಾ ರೌಲತ್ ಕಾಯ್ದೆ? ಈ ರೌಲತ್ ಕಾಯ್ದೆಯಿಂದ ಇಡೀ ಭಾರತ ದೇಶದ ಜನರು ಏನಾಗ್ತಾರೆ ಅಂದರೆ ದಂಗೆ ಏಳ್ತಾರೆ. ಅದು ಮುಂದೆ ಏನೇ ಯಾವ ಒಂದು ಘಟನೆಗೆ ಪರಿಣಾಮ ಬೀಳ್ತದೆ ಮುಂದೆ ನಾವು ಒಂದೊಂದೇ ಸ್ಟೆಪ್ ಆಗಿ ನೋಡ್ಕೊಳ್ಳುವ. ಈ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.